ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನಾ ಉದ್ಘಾಟನಾ ಶುಭ ಸಂದರ್ಭದಲ್ಲಿ ವಿಜಯನಗರದ ಹಂಪಿ ನಗರದಲ್ಲೂ ಕೂಡ ಶ್ರೀ ಡಾಕ್ಟರ್ ಎಚ್ ರವೀಂದ್ರರವರ ಅಭಿಮಾನಿಗಳ ಬಳಗದ ವತಿಯಿಂದ ಸಾವಿರಾರು ಜನರಿಗೆ ಅನ್ನದಾಸೋಹ ಮಜ್ಜಿಗೆ ಪಾನಕ ವಿತರಣೆ ಮಾಡಲಾಯಿತು. ಯುವ ಬಿಜೆಪಿ ಮುಖಂಡರಾದ ಹೇಮಂತ್ ಗೌಡರವರ ಜೊತೆ ನೂರಾರು ಯುವ ಪಡೆಯೇ ಉಪಸ್ಥಿತರಿದ್ದರು. ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಬಾಲರಾಮನ ಪ್ರತಿಷ್ಠಾಪನೆಯನ್ನು ವೀಕ್ಷಿಸಿ ಸಂಭ್ರಮಿಸಲು ಸಾರ್ವಜನಿಕರಿಗೆ LED ಪರದೆಯನ್ನು ಅಳವಡಿಸಲಾಗಿತ್ತು. ಶ್ರೀರಾಮನ ಹಾಗೂ ಹನುಮನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವುದರ ಜೊತೆಗೆ ಜೈ ಶ್ರೀರಾಮ್ ಎಂದು ಘೋಷಣೆ ಮೊಳಗಿದವು.
ನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ. ಓ ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನ ಇದ್ದೇ ಇರುವನು.
ಸರ್, ಇವತ್ತು ನಾವು ಬಂದು 500 ವರ್ಷದ ಹೋರಾಟ ಇವತ್ತು. ನಾವು ಮೋದಿ ಸಾಹೇಬರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, 500 ವರ್ಷದ ಹೋರಾಟ ಇವತ್ತು. ನಾವಿವತ್ತು ರಾಮನವಮಿ ಮಾಡ್ತಾ ಇದ್ದೀವಿ. ರಾಮಂಗೋಸ್ಕರ ಹೆಸರು ನಡೀತಿದೆ, ಇಡೀ ದೇಶ ನಡೀತಾ ಇದೆ ಇವತ್ತು. ಏನೋ ರಾಮ ಅಯೋಧ್ಯೆಯಲ್ಲಿ ಕೂತಿದ್ದಾರೆ, ಪೂಜೆ ನಡೀತಿದೆ, 12:30 ಮುಹೂರ್ತ. ಇಡೀ ಇಂಡಿಯಾನೇ ಆಗಿರ್ಬೋದು, ಎಲ್ಲರೂ ಸೇರ್ಕೊಂಡು ನಮ್ಮ ಭಾರತೀಯರು ಖುಷಿಯಿಂದ ಹೆಮ್ಮೆಯಿಂದ ಮಾಡಬೇಕಾದ ಕಾರ್ಯಕ್ರಮ. ನಮ್ಮ ಸಂಘದವ್ರು ಎಲ್ಲರೂ ಸೇರ್ಕೊಂಡು ರವೀಂದ್ರಣ್ಣನ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಆಗಿರ್ಬೋದು, ನಮ್ಮ ಹುಡುಗರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಬಂದು ಇವತ್ತು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ, ಮಾಡಿದ್ದೀವಿ. ಅಲ್ಲೂ ದೈವದ ನಡೀತಿದೆ, ಭಾರಿ ಖುಷಿ ಆಯ್ತಿದೆ. ಆ ಹಂತದಿಂದ ಏನು ಮಾಡಿದ್ದೀವಿ ಇವತ್ತು, ಅನ್ನದಾನ ಆಗಿರ್ಬೋದು, ಪಾನಕ ಮಜ್ಜಿಗೆ ಹಂಚೋದಾಗಿರ್ಬೋದು, ಸಾಯಂಕಾಲ 3:30ಗೆ ಮೆರವಣಿಗೆ ಇದೆ ನಮ್ಮದು. ಇಲ್ಲಿಂದ ಬೆಳ್ಳಿ ಪಲ್ಲಕ್ಕಿಯಲ್ಲಿ ದೇವ್ರನ್ನ ಕರ್ಕೊಂಡು ನಾವು ಇಡೀ ವಿಜಯನಗರ ಓಡಾಡಿಸ್ತೀವಿ. ದೇವ್ರಿಗೋಸ್ಕರ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡಬೇಕು ಅಂದ್ಕೊಂಡು ನಾವು ಮಾಡ್ತಿದೀವಿ. ಅದೇ ಥರ ಇಡೀ ಭಾರತ ಮಾಡ್ತಾ ಇದೆ. ಭಾರಿ ಖುಷಿಯಾಗಿದೆ ಸರ್ ಇವತ್ತು ಮಾಡೋದಕ್ಕೆ.
ಇದು ಸತತ 500 ವರ್ಷಗಳ ಹೋರಾಟದ ಪ್ರತಿಫಲ. ಇವತ್ತು ನಾವು ಭಾರತೀಯರ ಇದು ಒಂದು ಹೆಮ್ಮೆಯಾದಂಥ ವಿಷಯ, ಇದು ಭಾರತೀಯರಿಗೆ ಹೆಮ್ಮೆಯಾದ ವಿಷಯ. ಇದರ ಹೋರಾಟ ಕೇವಲ ಇದು ಪ್ರತಿಯೊಬ್ಬ ಹಿಂದೂಗಳು ಕೂಡ ಇವತ್ತು ಅದರ ಒಬ್ಬ ಪ್ರತಿಫಲವಾಗಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ. ಇದರಿಂದ ಹಲವಾರು ಜನರ ಶ್ರಮ ಇದೆ. ಇದು ಕೇವಲ ಒಬ್ಬ ಹಿಂದೂ ಮಾಡಬೇಕಾಗಿರುವಂಥ ಹಬ್ಬ ಅಲ್ಲ, ಈ ಪ್ರತಿಯೊಬ್ಬ ಭಾರತೀಯರು ಮಾಡಬೇಕಾಗಿರುವಂಥ ಹಬ್ಬ. ಯಾರು ಭಾರತೀಯರು ಅಂತ ಇವತ್ತಿದ್ದಾರೆ ಈ ಭಾರತದಲ್ಲಿ, ಆ ಭಾರತೀಯರು ಹೆಮ್ಮೆಯಿಂದ ಮಾಡಬೇಕಾಗಿರುವಂಥ ಹಬ್ಬ ಇದು. ಇದು ನಮಗೆ ರಾಮ ಮಂದಿರ ನಿರ್ಮಾಣದ ಇವತ್ತಿನ ಒಂದು ಜನವರಿ 22 ಇವತ್ತೇನಿದೆ, ಇದು ಪ್ರತಿ ವರ್ಷನೂ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಸೆ. ಸತತವಾಗಿ ನಾವು ಈ ದಿನ ಪ್ರತಿ ರಾಮನವಮಿ ಆಗಲಿ, ಇದು ರಾಮನವಮಿ ಪ್ರತಿ ವರ್ಷ ನಾವೇನು ಆಚರಣೆ ಮಾಡ್ತೀವೋ ಅದೇ ರೀತಿ ಇನ್ನು ಮುಂದೆ ಪ್ರತಿ ವರ್ಷ ಜನವರಿ 22 ಅನ್ನೋದು ಕೂಡ ಅದು ಇದೇ ರೀತಿ ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಆಶಯ.
ಜೈ ಶ್ರೀರಾಮ್. ನಾವು ಈ ಫಂಕ್ಷನ್ ಮಾಡೋ ದಿನ ಇವತ್ತು ವರ್ತೂರ್ ಸಂತೋಷ್ ಅನ್ನೋರು ಇದ್ದಿದ್ರೆ ಅವರು ಕೂಡ ಇವತ್ತು ಇಲ್ಲಿ ನಿಂತು ನಮ್ಮ ಜೊತೆ ಸಹಕಾರ ಕೊಟ್ಟು ಇದೇ ಹಬ್ಬನ ಇನ್ನೂ ಜೋರಾಗಿ ಮಾಡೋ ಥರ ನಮಗೆ ಅನುಕೂಲತೆ ಮಾಡ್ಕೊಡ್ತಾ ಇದ್ರು. ಇವತ್ತಿನ ದಿನ ಅವ್ರು ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಆ ಬಿಗ್ ಬಾಸ್ ಅಲ್ಲಿ ಅವ್ರನ್ನ ಈ ಹಬ್ಬ ಹೇಗೆ ಮಾಡ್ತಾ ಇದೀವಿ ಅವ್ರನ್ನ ಗೆಲ್ಸ್ಕೊಂಡು ಅದೇ ಥರ ಹಬ್ಬ ಅವತ್ತಿನ ದಿನ ನಾವು ಮಾಡ್ತೀವಿ ಸರ್. ಇವೆಲ್ಲರೂ ಕೂಡ ವರ್ತೂರ್ ಸಂತೋಷ್ ಅವ್ರನ್ನ ಗೆಲ್ಲಿಸ್ಬೇಕು. ಅದರಿಂದ ಇಡೀ ಕರ್ನಾಟಕ ಜನತೆಗೆ ಎಲ್ಲರೂ ಕೇಳ್ಕೊತಾ ಇದೀವಿ ಸರ್. ಜೈ ಶ್ರೀರಾಮ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಜೈ ಶ್ರೀರಾಮ್.